ಏನೇನಾಯ್ತು ಸರ್? ಮತ್ತೇನು ಬೆಳವಣಿಗೆ ಏನಾದ್ರು ನೀವು ಸೇರ್ಕೊಳ್ಳೋದು ಯಾವ ಹತ್ರ ಬಂತ?
ಅದೇ ನೋಡ್ರಿ, ಈಗ ಅವರೆಲ್ಲ ಹೋಗಿ ಏನು ಹೇಳೋದು ಹೇಳ್ಯಾರ ನಮ್ಮ ಹೈಕಮಾಂಡ್ಗೆ ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ ಕರ್ನಾಟಕದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದ ಹೋದ್ರೆ ಮುಂದಿನ ಸಲ ಬಿಜೆಪಿ ಕರ್ನಾಟಕದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತ ಹೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರದಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಣಯ ಕರ್ನಾಟಕ ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವ್ರು ಹೇಳ್ಯಾರ. ಯಾರು ಹೋದವ್ರು
ನಿಮ್ ಬಿಜೆಪಿ ಸೇರ್ಪಡೆ, ನಿಮ್ದು ಬಿಜೆಪಿ ಸೇರ್ಪಡೆ.
ಮೊದಲು ವಿಜಯೇಂದ್ರ ಹೋಗಿಲ್ರ ಕಡೆ
Thank you. ನಡೆಸಿದ ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಸರಿ ಹೌದು?
ನೋಡಿ. ಈಗ ಸರ್ಕಾರ ಮಂತ್ರಿಗಳು ಹೇಳ್ಯಾರ ಅಸಮಾಧಾನ ಆಗ್ಯಾರ. ಯಾಕಂದ್ರ ಒಬ್ಬ ಕರ್ನಾಟಕ ಸಂಬಂಧಪಡದ ಯಾವುದೇ ಮಂತ್ರಿ ಅಲ್ಲ, ಯಾವ ಹುದ್ದೆಯಲ್ಲಿಲ್ಲ, ಸರ್ಕಾರದ ಹುದ್ದೆಯಲ್ಲಿಲ್ಲ, ಭಾರತ ಸರ್ಕಾರದ ಹುದ್ದೆಯಲ್ಲಿಲ್ಲ, ಸಾಂವಿಧಾನಿಕ ಹುದ್ದೆಯಲ್ಲಿಲ್ಲ. ಒಂದು ಈ ರೀತಿ ಒಂದು ರೀತಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೋ ಇಲ್ಲೋ, ಏನು ಕಾಂಗ್ರೆಸ್ನ ಒಂದು ದರ್ಪ, ಒಬ್ಬ ಪಾರ್ಟಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಸಭೆ ಮಾಡ್ತಾ ಇರೋದು ಮತ್ತು ಆ ಸಭೆ ಎದಕ್ಕೆ ಮಾಡ್ಲಕತ್ತಾರ ಅಂದ್ರೆ ಎಲ್ಲ ಅಧಿಕಾರಿಗಳ ಸಭೆ ಕಲೆಕ್ಷನ್ ಸಲುವಾಗಿ. ಗ್ಯಾರಂಟಿ ದಿವಾಳಿ ಆಗಿಬಿಟ್ಟಿದೆ ಈ ಸರ್ಕಾರ, ದಿವಾಳಿ ಆಗಿದ್ದಂತೂ ಗ್ಯಾರಂಟಿ ಇದೆ ಸರ್ಕಾರ. ಹಿಂಗಾಗಿ ಇವತ್ತು ಕರ್ನಾಟಕದಲ್ಲಿ ಕಲೆಕ್ಷನ್ ಒಂದ್ ಕಡೆ ನೋಡ್ರಿ, ಬಡವ್ರ ಮೇಲೆ GST ಹಾಕ್ತಾರೆ, ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ GST ಹಾಕಿದ್ರೆ ಇಡೀ ಭಾರತ ತುಂಬ ಹಾಕ್ಬೇಕಾಗಿತ್ತಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಹಂಗೆ ಅಂದ್ರೆ ಜನರ ಹಾದಿ ತಪ್ಪಿಸೋದ್ರ ಜೊತೆಗೆ ಕೇವಲ ಅವರಿಗೆ ಹಣ ಬೇಕಾಗಿದೆ. ಇನ್ನು ಮುಂದಿನ ಚುನಾವಣೆ ಬರ್ತಾ ಇದ್ದಾವೆ, ಕರ್ನಾಟಕ ಬಿಟ್ಟರೆ ಅವ್ರ ರಿಸೋರ್ಸಸ್ ಯಾವುದೂ ಇಲ್ಲ. ಅದಕ್ಕೆ ದುರ್ದೈವದಿಂದ ಕರ್ನಾಟಕದಲ್ಲಿ ಇಂಥ ಒಂದು ಆಡಳಿತ ನೋಡಿದ್ರೆ ಇದು ರಾಜ್ಯಪಾಲ ಆಡಳಿತ ತೋರಿಸು ಒಳ್ಳೇದು. ಇಲ್ಲಿ ಸರ್ಕಾರ ಒಂದು ಅನ್ನೋಂಥ ಒಂದು ಇದು ಇಲ್ಲ ನೋಡ್ರಿ.
ಕರ್ನಾಟಕ
ಮಹಾನಗರ ಪಾಲಿಕೆ ಕಾರ್ಮಿಕರು ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಈ ನಾಳೆ 5ನೇ ತಾರೀಕಿಗೆ ನಮ್ಮ ಸಾರಿಗೆ ಸಂಸ್ಥೆಯ ಜನ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನೇನು ಮಾತು ಕೊಟ್ಟಾರ ಒಂದೂ ನಡ್ಸೋತಾ ಇಲ್ಲ. ಅವಾಗನು ಹಿಂದೆ ಶ್ರೀರಾಮುಲು ಇದ್ದಾಗ ಹೀನಾಯವಾಗಿ ಅವ್ರನ್ನ ವಜಾ ಮಾಡುವಂತ ಮಾಡಿದಾಗ ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅಂದ್ರೆ ಎಲ್ಲ ಇಲಾಖೆಯಲ್ಲಿರುವಂಥ ಜನರು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಸರಿಯಾಗಿ ಅವ್ರ ಸಂಬಳನೂ ಸಿಗ್ತಾ ಇಲ್ಲ, ಅವ್ರ ಏನು ಪದೋನ್ನತಿ ಹೊಸ ವೇತನ ಆಯೋಗದ ಏನು ಸಿಗ್ಬೇಕು ಸಿಗ್ತಾ ಇಲ್ಲ. ಒಂದ್ ಕಡೆ ಗ್ಯಾರಂಟಿದು ಸರಿಯಾಗಿ ಜನರಿಗೆ ಹೋಗಿ ಮುಟ್ತಾ ಇಲ್ಲ. ತಿಂಗಳ ತಿಂಗಳ ಕೊಡ್ತೀನಿ ಅಂತಿದ್ರು. DK Shivakumar ಹೇಳ್ತಾರೆ ಯಾವಾಗ ಸರ್ಕಾರ ಬಲ್ಲಿ ಇರ್ತದೆ ತಾವು ಕೊಡ್ತೀವಿ, ನಾನು ದಿನ ತಿಂಗಳ ಕೊಡ್ತೀವಿ ಎಲ್ಲಿ ಅಂತ ಹೇಳ್ತಾರೆ.
ಒಂದು ಗ್ಯಾರಂಟಿ ಹೊಡೆತಕ್ಕೆ
ಟೋಟಲಿ ಗ್ಯಾರಂಟಿದಿಂದ ಕರ್ನಾಟಕ ದಿವಾಳಿಯಾಗಿದೆ. ಎಲ್ಲಾ ಮಂತ್ರಿಗಳು ಭ್ರಷ್ಟಾಚಾರ ತೋರ್ಬಿಟ್ಟಾರೆ. ಯಾಕಂದ್ರೆ ಅವರಿಗೆ ರಿಸೋರ್ಸಸ್ ಇಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ, ಯಾವಾಗ ನಮ್ಮ ಮಂತ್ರಿ ತೆಗಿತಾರಲ್ಲ ಅಂತ ಅವ್ರಿಗೆ ಭಯ. ಹಿಂಗಾಗಿ ಎಲ್ಲ ಕಾಂಗ್ರೆಸ್ನ ಶಾಸಕರು ಎಲ್ಲ ಅಸಮಾಧಾನ ಅದಾರೆ, ಯಾರೂ ಸಮಾಧಾನದಲ್ಲಿಲ್ಲ.
ಈಗ
ಅವ್ರೇನು ಸಿದ್ದರಾಮಯ್ಯ ಕಡೆನೂ ಇಲ್ಲ, DK Shivakumar ಕಡೆನೂ ಇಲ್ಲ.
ಈ ಎರಡು ಇಬ್ಬರ ಬಗ್ಗೆ ವಿಶ್ವಾಸ ಇದೆ. ಅನಿವಾರ್ಯವಾಗಿ ಅವರು ಈ ಸರ್ಕಾರದಲ್ಲಿ ಅದರ ಮುಂದೆ ಜನಗಳು.
ದಿನಗಳನ್ನು ದುಡ್ಬೇಕು ಹೋಗ್ತಾ ಇದ್ದಾರೆ ಸರ್.
ಈಗ ಎಚ್ ಕೆ ಪಾಟೀಲ್ರು
ಈಗ ಯತೀಂದ್ರ ಕೆಲಸ ಮಾಡಿದ್ದಾರೆ ಸರ್.
ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ.
ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನ ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟೋದು. ಸಿದ್ದರಾಮಯ್ಯ ಏನಾರು ಮಾರ್ಯಾರನ್ರಿ? ಇದ್ದು ಮೈಸೂರಿನ ಮೂಡೋದಾಗ ಎಲ್ಲ ಪ್ಲಾಟೆ ಹೊಡ್ಕೊಂಡು ಹೋಗ್ಯಾರ. ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾರ. ಏನಾರು ಸ್ವಲ್ಪ ಶಾಣ್ಯವಾನ ತಿಳ್ಕೊಂಡಿದ್ದೀವಿ. ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ನಮ್ಮ ಅಪ್ಪ ಮಾಡ್ಯಾನ. ನಿಮ್ಮ ಅಪ್ಪ ಏನ್ ಮಾಡ್ಯಾನ? ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ. ಅದು ಗುರ್ತಿಲ್ಲ ಅವ್ರಿಗೆ ಪಾಪ.
ಒಂದ್ಸರಿ ದೇವರಾಜ ಅರಸುಕಿನ್ನ ಹೆಚ್ಚು ನಾನು ಅವ್ರಿಗೆ ಈಕ್ವಲ್ ಅಂತ.
ದೇವರಾಜ ಅರಸ ಲೆವೆಲು ಬರೋದಿಲ್ಲ. ಮೈಸೂರು ಮಹಾರಾಜರದಂತೂ ತಪ್ಪಿ ಸಹಿತ ಯಾರು ಅವ್ರ ಹೆಸರೈತೆ. ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂತ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ, ಈ ಕಡೆ ಇರ್ಲಿಕ್ಕಿಲ್ಲ ಅವ್ರು, ಮೈಸೂರು ಭಾಗದಲ್ಲಿ ಅವರ ಅದ್ಭುತವಾದ ಕೊಡುಗೆ ಇದೆ. ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾ ಹೇಳ್ತೇನೆ.
ಸರ್, ಈಗ CM
ಬಿಜೆಪಿ ರಾಜ್ಯ
Surjewala collection ಮಾಡ್ತಾರೆ, ಬರೇ ದುಡ್ಡು. ಯಾವ್ದಕ್ಕೆ ಅಧಿಕಾರಿಗಳ ಸೇವೆ ಕರ್ಲಕತ್ತಾರಂದ್ರ ನಿಮ್ಮ ಮಂತ್ರಿಗೆ ಎಟ್ಟೆಟ್ ಕೊಟ್ಟರೆ ರೊಕ್ಕ ಹೇಳ್ರಿ, ಯಾವ್ಯಾವ್ದ್ರಾಗ ಎಟ್ ರೊಕ್ಕ ಹೊಡೆದಾರ, ಅದು ಅದ್ರ ಪ್ರಕಾರ ಪರ್ಸೆಂಟೇಜ್ ನಮ್ಮ ಬಂದಿಲ್ಲ. ಮೇಡಮ್ ಸೋನಿಯಾಗೆ ಮತ್ತು ತಲೆ ಇಲ್ಲಾರದ ರಾಹುಲ್ ಗಾಂಧಿಗೆ ಬಂದಿಲ್ಲ, ಅದಕ್ಕೆ ನಾ ಬಂದಿಲ್ಲ ಅಂತಾರೆ.
ಸರ್, ಎಚ್ ಕೆ ಪಾಟೀಲ್ ಈಗ ಈ ಮೂರು ಅಂತಸ್ತುಗಳಿಗೆ ಕೂಡ ಈಗ ಹೊಸದಾಗಿ ಈ ರೀತಿ ಎಲ್ಲ ಹೊಸ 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 ಕಾನೂನು ತರೋದು, ದುಡ್ಡು ಅದಕ್ಕೆಲ್ಲಾನು ಟ್ಯಾಕ್ಸ್ ಹಾಕೋದು ಮಾಡ್ತಾರೆ ಹೊಸದಾಗಿ ಜಾರಿ.
ಈ ನಿಮ್ಯಾಗ ಮಾತಾಡಿದ್ರು ಟ್ಯಾಕ್ಸ್ ಹಾಕ್ತಾರೆ, ಉಗುಳಿದ್ರು ಟ್ಯಾಕ್ಸ್ ಹಾಕ್ತಾರೆ. ರೊಕ್ಕನೇ ಇಲ್ಲ ಅವ್ರ ಬಲ್ಲಿ. ಮರಣ ಉತ್ತಾರಿಗೆ 25 ರೂಪಾಯಿ ಮಾಡ್ಯಾರ ನಾಲ್ಕು ಇನ್ನ ಎಲ್ಲಿಗೆ ಹೋಗಿ ನಿಂತಿರ್ತಾರ? ಕಟ್ಟಿಗೆ ಸುಡು ಕಟ್ಟಿಗೆ ಅಂತಕ್ರೆ ಸುಡುವಂತ ಕಟ್ಟಿಗೆ ಮ್ಯಾಗ ಟ್ಯಾಕ್ಸ್ ಹಾಕ್ತಾರೆ. ಅಂದ್ರೆ ಸರ್ಕಾರ ಈ ಕಡೆ ಕೊಟ್ಟಂಗೆ ಮಾಡಿ ಹಾಲಿನ ರೇಟ್ ಏರ್ಸಿದ್ರು. ಎಲ್ಲ ದಿನದಿಂದ ದಿನಕ್ಕೆ ಎಲ್ಲಿ ಟ್ಯಾಕ್ಸ್ ಕೊಡ್ಲಕ್ಕಾಗ್ತದ, ಎಲ್ಲಿ ಟ್ಯಾಕ್ಸ್ ಹಾಕಣೆ ಮಾಡ್ಲಕ್ಕಾಗ್ತದ, ಅಲ್ಲಿ ಟ್ಯಾಕ್ಸ್ ಹಾಕ್ಲಕ್ಕಾಗ್ತದ. ಈ ರೀತಿ ಕರ್ನಾಟಕ ಪರಿಸ್ಥಿತಿ ಯಾಕೆ ಬಂದೈತಂದ್ರೆ ಇದು ಗ್ಯಾರಂಟಿದು ಮೀಟೌಟ್ ಆಗಲಾಗೈತ್ರಿ. 65,000 ಕೋಟಿ ರೂಪಾಯಿ ಬೇಕು ವರ್ಷಕ್ಕೆ. ನೀವು 65,000 ಕೋಟಿ ಅದನ್ನೇ ತಕೊಂಡು ಒಂದು ಡೆವಲಪ್ ಆಲಮಟ್ಟಿ ಯೋಜನೆ ಮಾಡಿಬಿಟ್ರೆ ಇಡೀ ಕರ್ನಾಟಕದ 18 ಲಕ್ಷ ಎಕರೆ ನೀರಾವರಿ ಆಗ್ತದೆ. 2 ವರ್ಷದ ಗ್ಯಾರಂಟಿ ರೊಕ್ಕ ಆಲಮಟ್ಟಿ ಯೋಜನೆಗೆ ಹಾಕ್ಬಿಟ್ರೆ 1,25,000 ಕೋಟಿ ರೂಪಾಯಿ ಆದ್ರೆ ಇಡೀ ಕರ್ನಾಟಕದ ಇದು ಕೋಲಾರವರೆಗೆ ನೀರು ಕೊಡುವಂಥ ಶಕ್ತಿ ಕೃಷ್ಣೆಗೆ. ಆ ದುರ್ದೈವ ಅಂದ್ರೆ ಅದೇ ಅಕ್ಕಿ ಕೊಟ್ಟಿನಿ, ಅದೇ 2,000 ರೂಪಾಯಿ ಕೊಟ್ಟಿನಿ ಅದನ್ನ ಬಿಟ್ರೆ ಅದು ಏನೂ ಅವ್ರ ಕಡೆಯಿಂದ ಆಗ್ತಾ ಇಲ್ಲ. ಬಜೆಟ್ನಲ್ಲಿ 1 ರೂಪಾಯಿ ಇಟ್ಟಲ್ರಿ ಆಲ್ಮಟ್ಟಿ ಯೋಜನೆ. ಹೇಳಿದೆ ನಮ್ಮ MB ಪಾಟೀಲ್ರು ಎಟ್ಟು ಇಟ್ಟಾರ ಅಂತೇಳಿ ಬಹಿರಂಗ ಪಡಿಸಲಿ ಜಿಲ್ಲಾ ಉಸ್ತುವಾರಿ ಸಚಿವರು.
ಮತ್ತೆ ಇಂಥದ್ರಲ್ಲಿ KSRTC ನೌಕರೆಲ್ಲ ಪ್ರತಿಭಟನೆ ಮಾಡಿದ್ರು, ನೀವು ಅವ್ರಿಗೆ ಮುಗಿ ತುಪ್ಪ ಕೂಡ ಹಚ್ಚಿದ್ರು, ನಿಮ್ಗೆ ಕೊಡ್ತೇವೆ 6 ತಿಂಗಳೊಳಗೆ ಅಂತೇಳಿ. ಈಗ 6 ತಿಂಗಳು ದಾಟಿ 8 ತಿಂಗಳಾದ್ರೂ ಕೂಡ ಅವ್ರಿಗೆ ಸರಿಯಾಗಿ ಸ್ಯಾಲ್ರಿ ಕೂಡ ಕೆಲವೊಬ್ರಿಗೆ ಕೊಡ್ತಾ ಇಲ್ಲ ಸರ್. ಅವ್ರಿಗೆ ಹೆಚ್ಚಿನ ಇದು ಕೊಡೋದಿಲ್ಲ, ಸ್ಯಾಲ್ರಿನ ಕೆಲವೊಂದು ಇಲಾಖೆಗಳಲ್ಲಿ ಆಗ್ತಾ ಇಲ್ಲ KSRTC.
ಸ್ಯಾಲ್ರಿನೇ 3-4 ತಿಂಗಳು ಹೋಗ್ಲಕತ್ತವ್ರಿ. ಇವತ್ತು 3-4 ತಿಂಗಳು ಸ್ಯಾಲ್ರಿ ಅವ್ರು ಎಲ್ಲಿ ಅವ್ರ ಮನೆ ಹೆಂಗೆ ಅನ್ಸ್ಬೇಕು?
ಮತ್ತು ಅವ್ರಿಗೆ ಏನೇನು ಹೇಳಿದ್ರು ನೀವು ಅವ್ರ ಸರ್ಕಾರಿ ನಾವು ಸಮಾನ ವೇತನ ಮಾಡ್ತೇನೆ ಅಂತ ಹೇಳಿದ್ರು, ಮಾಡಲಿಲ್ಲ. ಇವೆಲ್ಲ ಏನದಾವಲ್ಲ, ಸರ್ಕಾರ ದಿವಾಳಿ ಆಗೈತ್ರಿ. ಇವರು ಏನೂ ಮಾಡ್ಲಿಕ್ಕೆ ಪರಿಸ್ಥಿತಿ. ಇವತ್ತು ನೋಡ್ರಿ, ಎಲ್ಲ ಬಡವ್ರಿಗಿರುವ ಮನೆಗಳು ಎಲ್ಲ ಬಂದಾಗ್ಯಾವ. ಈ ಕೇಂದ್ರ ಸರ್ಕಾರ ಮ್ಯಾಗ ಹಾಕ್ತಾರೆ, ಹೊಳ್ಳಿ ಮಳ್ಳಿ ಕೇಂದ್ರ ಸರ್ಕಾರ ಮ್ಯಾಗ ಹಾಕೋದು ಅಂದ್ರೆ ಮನಿಗೆ ರೊಕ್ಕ ಕೊಟ್ಟಿಲ್ಲ. ನೀವೇನು ಹೇಳಿದ್ರಿ? 1 ರೂಪಾಯಿ ಇಲ್ಲಾರ್ದೆ ಮನೆ ಕೊಡ್ತೇನೆ ಜಮೀರ್ ಅಹಮದ್ ಖಾನ್ ಎಲ್ಲ ಕಡೆ ಹೋದಲ್ಲಿ ಹೊಡೆದೇ ಹೊಡಿತಾನೆ ಭಾಷಣ. ಈಗ ನನ್ನ ಮತಕ್ಷೇತ್ರದ 750 ಮನೆ ವಾಪಸ್ ತಗೊಂಡಾರ. ಅಂದ್ರೆ ಎದಕ್ಕಂದ್ರೆ ಸರ್ಕಾರ ಬಳಿ ದುಡ್ಡಿಲ್ಲ.
ಅದಕ್ಕೆ
ಆಫ್ the record ಅಂತ ನಮ್ಮ ಆಫೀಸರ್ ಹೇಳ್ತಾರೆ, ಏನ್ ಮಾಡೋದು ಸರ್, ದುಡ್ಡಿಲ್ಲ ವಾಪಸ್.
ಅದು ಮತ್ತೆ
ಅದು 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 ನೋಡ್ರಿ, ಆ ಮನಿಗಿಂತ ಇವರು ಲಂಚನ ಹೆಚ್ಚಾಗೈತೆ.
KSRTC ನೌಕರಿ ಮತ್ತೆ ಹೋರಾಟದ ಹಾದಿ ಹಿಡಿತಾ ಇದ್ದಾರೆ.
ಮತ್ತೆ ಆ ಬಸ್ಸುಗಳ ನಿಂತ್ರ ಮತ್ತ ಮುಗಿದು ಹೋಯ್ತಲ್ಲ ಇವ್ರು.
ಶಕ್ತಿ
ಶಕ್ತಿ ಯೋಜನೆ ಮಕ್ಕೊಂಡ್ ಬಿಡ್ತೈತಿ
ಸರ್, ಈಗ MP ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ಮತ್ತೆ DK Shivakumar ಮತ್ತೆ ರಾಹುಲ್
ಸರ್.
ರಾಹುಲ್ ಗಾಂಧಿ ಅಂದ್ರೆ ಈಗ EVM ಮುಗೀತು, ಈಗ ಮತಗಳತನನೇ ಆಗ್ತಾ ಇದೆ
ಗಾಂಧಿ ಕೂಡ ಆರೋಪ.
ನೋಡ್ರಿ. ಅವರೆಲ್ಲ ಪಟ್ಟಿ ನೋಟ್ ಮಾಡಿಟ್ಟಾರ. ಬಾಂಗ್ಲಾದವರು, ರೋಹಿಂಗ್ಯಾಗಳು, ಅವೆಲ್ಲ ವೋಟರ್ಸ್ ಅದಾರ. ಈ ಬಿಹಾರ್ನಾಗ ಅದನ್ನ ತೆಗಿಲಾಕತ್ತಾರ. 65 ಲಕ್ಷ ಫೇಕ್ ವೋಟರ್ಸ್ ಹೊಂಟಾರ. ಅದ್ರಾಗ 25 ಲಕ್ಷ ಜನ ಸತ್ತವ್ರು ಅದಾರ. ಅವ್ರು ಹೋಗ್ಬಿಟ್ಟಾರ, ಅವ್ರು ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ, ಏನ್ ಜನ್ನತ್ಗೆ ಹೋಗ್ಯಾರೋ ಸುಡಾಟಕ್ಕೆ ಹೋಗ್ಯಾರೋ ಗೊತ್ತಿಲ್ಲ. ಅವ್ರ ಓಟ್ನು ಸಹ ಜೀವಂತ ಅದಾವ ಇವತ್ತ. ಅಲ್ಲಿ 65 ಲಕ್ಷ ಪಟ್ಟಿ ಮತದಾರ ಇದ್ದಲ್ಲಿ ಹೆಂಗ ನೀವು ನಿಜವಾದ ಜನರ ಒಂದು ಮತಕ್ಕೆ ಬೆಲೆ ಬರ್ತದೆ. ಈಗ ಅದು ತೆಗಿಲಾಕತ್ತಿದ್ದು ಕಾಂಗ್ರೆಸ್ನವ್ರಿಗೆ, ಇವೆಲ್ಲ ಏನು ಮುಸ್ಲಿಂ ಪರ ಓಟರ್ ಏನು ಇರುವಂಥ ಪಕ್ಷಗಳಿಗೆ ಬ್ಯಾನ್ ಹಾಕ್ಲಕತ್ತದ ಅಷ್ಟೇ. ನಮಗೇನಿಲ್ಲ. ನಾವೇನಂತೀವಿ, ಎಲ್ಲೆಲ್ಲಿ ಬಾಂಗ್ಲಾದೇಶಿಯರು ಅದಾರ, ಎಲ್ಲಿ ರೋಹಿಂಗ್ಯ ಅದಾರ, ಅವ್ರನ್ನ ಈ ದೇಶದಿಂದ ಒದ್ದು ಓಡಿಸುವಂಥ ಕಾರ್ಯಕ್ರಮ ಆಗ್ಬೇಕು. ಇಲ್ಲಾಂದ್ರೆ ಒಂದಿಲ್ಲ ದಿವಸ ಭಾರತ ಪಾಕಿಸ್ತಾನ. ಅದಕ್ಕೆ ಈಗಿಂದಲೇ ನಾವು ಹುಷಾರಾಗ್ದಿದ್ರೆ ನಮ್ಮ ಹಿಂದೂಗಳಿಗೆ ಭವಿಷ್ಯ ಇಲ್ಲ. ಹಿಂದೂಗಳು ಎಲ್ಲಿ ಓಡಿ ಹೋಗ್ಲಕ್ಕ ಮತ್ತೊಂದು ದೇಶ ಇಲ್ಲ. ಅವ್ರಿಗೇನು ಪಾಕಿಸ್ತಾನ ಹೋಗ್ತಾರ, ಅರಬಸ್ತಾನ ಹೋಗ್ತಾರೆ, ಸುಡಗಾಡಸ್ಥಾನ ಹೋಗ್ತಾರೆ. ನಾವೆಲ್ಲಿ ಹೋಗ್ಬೇಕು ಹಿಂದೂಗಳು?
ಸರ್.
ಸರ್, ರಾಜ್ಯದಲ್ಲಿ ಈಗ ಸರ್ಕಾರ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ.
ಅದೇ ಒಳ್ಳೆ ಮಳ್ಳಿ ಕೇಂದ್ರ ಸರ್ಕಾರ ಹೇಳ್ತಾರೆ. ನೀವು ಯಾಕೆ ಮೊದಲು ನಿಮಗೆ ಈ ರಾಜ್ಯಕ್ಕೆ ಎಷ್ಟು ಬೇಕಾಗಿತ್ತು ಅನ್ನೋದು ನೀವು ಯಾಕೆ ಅಲಾಟ್ಮೆಂಟ್ ಮಾಡ್ಕೊಳ್ಳಿಲ್ಲ? ನೀವು ಯಾಕೆ ಮುಂಜಾಗ್ರತೆ ಕ್ರಮ ಮೊದಲು ನೀವು ಮೊದಲು ಕೇಂದ್ರ ಸರ್ಕಾರಕ್ಕೆ ನಮ್ಗೆ ಇಷ್ಟು ಟನ್, ಇಷ್ಟು ಲಕ್ಷ ಟನ್ ಬೇಕು ಅಂತ ಹೇಳಿ ನೀವು ಯಾಕೆ ಬೇಡಿಕೆ ಇಡಲಿಲ್ಲ? ನಿಮ್ಮ ತಪ್ಪಿನಿಂದ ಬೇರೆ ಕೇಂದ್ರ ಸರ್ಕಾರಕ್ಕೆ ಅಪವಾದನೆ ಕೊಡೋದಲ್ಲ. ನೀವೇನು ಅದಕ್ಕೆ ಪರಿಹಾರ ಕಂಡಿಡ್ತೀರಿ, ನೀವು ಹಿಡೀರಿ. ಹಳ್ಳಿ ಮಳ್ಳಿ ಮೋದಿಯವ್ರು ಕೊಟ್ಟಿಲ್ಲ, BJP ಕೊಟ್ಟಿಲ್ಲ, ನೀವೇನು ಮಾಡಿದ್ರಿ ಇಷ್ಟು ದಿವಸ? ನೀವೇ ಮಾರ್ಚ್ದಾಗನೇ ಈ ವರ್ಷ ಎಷ್ಟು ಮಳೆಗಾಲದ ನಿಮ್ಮ ಮುನ್ಸೂಚನೆ ಇದ್ದೇ ಇರ್ತದೆ. ಮಳೆ ಎಟ್ಟಾಗ್ತದೆ ನಿಮ್ಮಲ್ಲಿ ಅಂಕಿ ಸಂಖ್ಯೆ ಮೊದಲೇ ಕೊಟ್ಟಿರ್ತಾರೆ ಹವಾಮಾನದವ್ರು.
ಅಲ್ಲ, ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ನಾವು ರೆಡಿ ಇದ್ದೀವಿ ಅಂತೇಳಿ, ಮುಂಗಾರು ಪೂರ್ವ ಮಳೆ ಆಗಿದ್ದಕ್ಕೆಲ್ಲ ರೆಡಿ ಇದ್ದೀವಿ.
ಎದುರು ರೆಡಿ ರೀ, ರೆಡಿ ಹೋಗಿ ಬರೇ ಸೋನಿಯಾ ಗಾಂಧಿ ಕಾಲು ಹಿಡಿಲಕ್ಕೆ ರೆಡಿ ಅದಾರ ಅವ್ರು.
ದಿಲ್ಲಿಗೆ ಹೋಗುದು ಕಾಲು ಹಿಡಿದು ಮೇಡಮ್ ಸೋನಿಯಾ ಒಬ್ಬ ತಲೆ ಇಲ್ಲಾರ್ದ ರಾಹುಲ್, ಈ ಎರಡಕ್ಕೂ ಕಾಲು ಮುಗಿದೈತಿ ಬರೋದದ. ಪಾಪ ಖರ್ಗೆ ಒಬ್ಬ ಮತ್ತೆ ಅದಾರ, ಅವ್ರು ಒಬ್ಬ ಇಟ್ಟು ಹೋಗ್ತಾರೆ. ಇಷ್ಟೇ ನಡೆದೈತಿ. ಏನು ಅವ್ರು ಬೆಂಗಳೂರಿನಾಗೆ ಇಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ, ಹೊಳ್ಳಿ ಮೇಲೆ ದಿಲ್ಲಿ, ಹೊಳ್ಳಿ ಮೇಲೆ ದಿಲ್ಲಿ.
ಡೆಲ್ಲಿ.
ಮತ್ತೆ ಇಲ್ಲಿ ರಾಜ್ಯದಾಗ ಅವ್ರು ಅದಕ್ಕೆ ಸರ್ಕಾರ ಏನ್ ನಡೆದೈತಿ? ಮತ್ತೆ ಅಲ್ಲಿ ಡಿಶುಮ್ ಡಿಶುಮ್ ಮಾಡ್ಲಕತ್ತಾರ ಅಧಿಕಾರಿಗಳು ದಿಲ್ಯಾಗ. ಕುಡಿದ ದಂಧೆ ಮಾಡೋರು ಏನೋ, ಕರ್ನಾಟಕ ಬಂದಾಗ ಕುಡಿದ ದಂಧೆ ಮಾಡೋರು ಏನೋ ಅದು ಗೊತ್ತಿಲ್ಲ.
ಸರ್, ಡೆಲ್ಲಿ ನಿಮ್ ಟೀಮ್ ಹೋಗಿತ್ತು.